ಯಾವ್ದಾದ್ರು ಕಸ್ತೂರಿನಾರು ಇರ್ಬೋದು, ಏನೇ ಇರ್ಬೋದು, ಅದು ಒಂದು ಪುತ್ಥಳಿ ಬೊಂಬೆ ಆಗಿದ್ದಾಳ ದ್ರೌಪದಿ. ಅಬ್ಬಬ್ಬ, ಏನು ಲಾವಣ್ಯ, ಏನು ನಡಿಗೆ, ಎಂತಹ ಸ್ಫುರದ್ರೂಪಿ ಇದ್ರೆ ಅವಳ ಹೈಟಿಗೆ ತಕ್ಕ ವೆಯ್ಟ್ ಇದ್ದಾಳಂತೆ. ಯಾವ್ಯಾವ ಪ್ರಮಾಣದಲ್ಲಿ ಸೊಂಟ ಇರಬೇಕು, ಯಾವ್ಯಾವ ಪ್ರಮಾಣದಲ್ಲಿ ಕುತ್ತಿಗೆ ಇರಬೇಕು, ಯಾವ್ಯಾವ ಪ್ರಮಾಣದಲ್ಲಿ ಕೈ ಇರಬೇಕು, ಬೆರಳಿರ್ಬೇಕು, ಎಲ್ಲ ಕರೆಕ್ಟಾಗಿದೆ. ಏನ್ ತಿದ್ದಿದ ಹಾಗೆ ಇದ್ದಾಳ ಅವಳು. ಶೃಂಗಾರಾಬ್ಧಿ, ಶೃಂಗಾರ ಅನ್ನುವಂತಹ ಸಮುದ್ರದಲ್ಲಿ ಎದ್ದಂತಹ ಅಮೃತದ ಹಾಗೆ ಕಾಣಿಸ್ತಾ ಇದ್ದಾಳಂತೆ. ಸಾಧಕರಿಗೆ ಇದು ಫಲಿಸಿದರೆ ಯಾರು ಸಿಗ್ತಾರೋ ಏನೋ, ಅವರು ಕೃತಕೃತ್ಯರು. ಯಾವ ಜನ್ಮ ಜನ್ಮಾಂತರದ ಪುಣ್ಯದಿಂದ ದ್ರೌಪದಿ ಪಡಿತಾರೋ ಏನೋ. ಸುರಸ್ತೋಮ ದೇವತೆಗಳೆಲ್ಲ ಬಂದು ಕೂತ್ಬಿಟ್ಟಿದ್ದಾರೆ. ಅವ್ರ ಕೆಲಸ ಬೊಕ್ಸ ಎಲ್ಲ ಬಿಟ್ಬಿಟ್ರು. ಆರಾಮಿತ್ರ ಯಾವಾಗ ಹೇಳ್ತಾರೆ ಬಾಲ್ಕನಿ ಬಂಧುಗಳು ಅಂತ ಎಲ್ಲ ಖುಷಿ ಹಾಕೊಂಡು ಕೂತಿರ್ತಾರಂತೆ ಅಲ್ಲಿ ಮೇಲ್ಗಡೆ, ಕೆಳಗಡೆ ಏನು ಅವ್ರ ರಂಬೆ ಊರ್ವಶಿ ಡ್ಯಾನ್ಸ್ ನೋಡಿ ನೋಡಿ ಬೇಜಾರಾಗಿರುತ್ತಪ್ಪ. ಇಲ್ಲಿ ತಪ್ಪು ಗಿಪ್ಪು ಎಲ್ಲ ಮಾಡ್ತಿರ್ತಾರಲ್ಲ, ತಪ್ಪು ಹೆಜ್ಜೆ ಹಾಕ್ತಾರೆ, ತಪ್ಪು ಶ್ರುತಿ ಹಾಕ್ತಾರೆ, ತಪ್ಪು ರಾಗ ಹಾಕ್ತಾರೆ. ಅದೆಲ್ಲ ನೋಡ್ಬಿಟ್ಟು ಏನಾದ್ರು ಮಾತಾಡೋಕ್ಕೆ ಪಾಯಿಂಟ್ ಸಿಕ್ಕತ್ತೆ. ಅವ್ರು ದಿನ ಮಳೆ ಮಾಡಿ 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 ಸಾಕಾಗಿ ಹೋಗಿದೆ ಅವ್ರಿಗೆ. ಅವ್ರಿಗೆ ಹೊಟ್ಟೆ ಹಸಿಲ್ಲ, ಅಮೃತ ಕುಡ್ಬಿಟ್ಟಿದ್ದಾರೆ. ಕಣ್ರೆಪ್ಪೆ ಇಲ್ಲ ದೇವತೆಗಳಿಗೆ, ಅವ್ರಿಗೆ ನಿದ್ದೆ ಮಾಡಕ್ ಹೋಗಲ್ಲ. ಏನ್ ಮಾಡಿ ಸಾಯೋದು, ಊಟನೂ ಇಲ್ಲ, ನಿದ್ದೆನೂ ಇಲ್ಲ, ಡ್ಯಾನ್ಸು ಡ್ಯಾನ್ಸು ಡ್ಯಾನ್ಸು, ಇದನ್ನ ಹಾಡು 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 ಕುಣ್ತಾ ಕುಣ್ತಾ ವ್ಯಾಕರಕ್ಕೆ ಬರುವ ತಲುಪಿದ್ದೆ ಅವರಿಗೆಲ್ಲ. ಅದಕ್ಕೆ ಅಲ್ಲೇ ಕೂತಿರ್ತಾರೆ, ಈಗಲೂ ಕೂತಿರ್ಬೇಕು, ಗೊತ್ತಿಲ್ಲ ನಮಗೆ ಕಾಣಿಸಲ್ಲ ನಮ್ಮ ಕಣ್ಣಿಗೆ. ಕೂತಿರ್ತಾರೆ ಅವರೆಲ್ಲರೂ ಕೂಡ, ಏನ್ ಮಾಡ್ತಾರೆ ಇವರೆಲ್ಲ ನೋಡೋಣ ಅಂತ. ಆ ದೇವತೆಗಳೆಲ್ಲ ಅನ್ಕೋತಾ ಇದ್ದಾರೆ, ಅಬ್ಬಾ ಈ ಹುಡುಗಿ ಯಾರು ಸಿಗ್ಬೋದು, ಯಾರು ಸಿಗ್ಬೋದು. ಇನ್ನು ಕೆಲವರು ಅನ್ಕೋತಾರಂತೆ, ಹೀಗೆ ಅಂದೇ ಉದಿಸಿದರೆ ಮದನಂಗೆ ಏಕೆ ದೇಹ ತ್ಯಾಗಬಹುದು, ಪಿನಾಕಿತ ವೈರಾಗ್ಯದಲ್ಲಿ ಹೋಗುವನೆ ತಪೋವನವ, ಸಾಕು ಗೌತಮ ಮುನಿಯ ಮುಳಿಸಿನ ಕಾಕು ನುಡಿ ಫಲಿಸುವುದೇ ಎನ್ನುತ್ತ ಆನಾಕಪತಿ ರಂಭಾದಿ ಸತಿಯರ ನೋಡಿದನು ನಗು ನಗುದ. ಆ ನಾಕಪತಿ ಸ್ವರ್ಗದ ಒಡೆಯ ಯಾರು? ದೇವೇಂದ್ರ. ಅವನ ಹತ್ರ ಇದ್ದಾರೆ ರಮೆ, ಊರ್ವಶಿ, ಮೇನಕೆ, ತಿಲೋತ್ತಮೆ ಎಲ್ಲರೂ ಇದ್ದಾರೆ. ಅವರೆಲ್ಲ ಬಂದು ಕೂತಿದ್ರಂತೆ. ಬನ್ನಿ, ನಿಮ್ಮ ಸೌಂದರ್ಯಕ್ಕಿಂತ ಹತ್ತು ಪಟ್ಟು ನೂರು ಪಟ್ಟು ಜಾಸ್ತಿ ಇರೋ ದ್ರೌಪದಿ ಇದ್ದಾಳೆ, ಬಂದು ನೋಡಿ, ನಾವೇ ಸುಂದರ ಅಂತ ಮೆರಿತಿದ್ದಿದ್ದಲ್ಲ ಅಂತ ಕರ್ಕೊಂಬಂದಿದ್ದ. ಅವ್ರು ನೋಡಿ ನಗ್ತಾ ಇದ್ದೆ, ನೋಡದ ದ್ರೌಪದಿ ನೋಡದ ನೀವೆಲ್ಲ, ಹಾ ನಿಮ್ಮ ಮುಂದೆ ನಿವಾರಿಸ್ಬೇಕು ನಿಮ್ಮನ್ನೆಲ್ಲ ಅವಳ ಮುಂದೆ ಅಂತ ಬೈತಾ ಇದ್ದಾರಂತೆ. ಛೇ, ಇವಳು ಅವತ್ತೇ ಹುಟ್ಟಬೇಕಾಗಿತ್ತು ಅನ್ಕೊಂಡ್ರಂತೆ ದೇವತೆಗಳು. ಅಲ್ಲ, ದೇವೇಂದ್ರ ನಾಕಪತಿ.
ಈಕೆ ಅಂದೇ ಉದಿಸಿದರೆ, ಹಿಂದೆ ಅವಳು ಹುಟ್ಟಿದ್ರೆ ಆ ಮನ್ಮಥ ಯಾಕೆ ಸುಡ್ತಿದ್ದ, ಅವನ್ಯಾಕೆ ಮೂರನೇ ಕೈ ಬಿಡ್ತಿದ್ದ? ಆಮೇಲೆ ಮನ್ಮಥ ಸುಟ್ಟೋಗಿ ರತಿ ಗೋಳಾಡಿ ಪಾರ್ವತಿ ತಪಸ್ ಮಾಡಿ ಮತ್ತೆ ಸುಟ್ಟಬೇಕಾಯ್ತು. ಇದೆಲ್ಲ ಯಾಕಾಗ್ತಿತ್ತು? ಕತೆ ಕತೆನೇ ನಡೀತಿರ್ಲಿಲ್ಲ. ಪಾಪ ಪಾರ್ವತಿನ ಕಳ್ಕೊಂಡು ಅವಳು ದಕ್ಷ ಬ್ರಹ್ಮನ ಯಾಗಕ್ಕೆ ಹೋದ್ಲು. ತನ್ನ ತನ್ನ ದೇಹವನ್ನು ತಾನೇ ಸುಟ್ಕೊಂಡು ಹಿಮವಂತನಿಗೆ ಮಗಳಾಗಿ ಹುಟ್ಟಿ ತಪಸ್ಸು ಮಾಡಿ ಆಮೇಲೆ ಶಿವ ಪಡಿಬೇಕಾಯ್ತು. ಅವಳ ಮನೆ ಹೆಂಡತಿ ಇಲ್ಲ, ಮನೆಯಲ್ಲಿರೋದು ಬೇಡ ಅಂತ ಕಣ್ಮುಚ್ಕೊಂಡು ಕೂತ್ಕೊಂಡ ಹಿಮಾಲಯದಲ್ಲಿ. ವೈರಾಗ್ಯದಲ್ಲಿ ಹೋಗುವನೆ ತಪೋವನ. ಆ ಪಾರ್ವತಿ ಅಲ್ಲೇ ಇರ್ತಿದ್ಲು. ಪಾರ್ವತಿ ತಾನೇ ತಪಸ್ಸು ಮಾಡ್ತಾ ಇದ್ದಾಗ ಮನ್ಮಥ ಬಂದಿರೋದು, ವಿಷ್ಣು ಎಲ್ಲರೂ ಕರ್ತಿರೋದು. ಅವನು ವಿಮುಖನನ್ನಾಗ ಮಾಡು, ಆವಾಗ ರಾಕ್ಷಸರ ಸಂಹಾರ ಆಗುತ್ತೆ ಅವನಿಂದ ಅಂತ. ತಾರಕಾಸುರನ ಸಂಹಾರ ಆಗಬೇಕಾಗಿತ್ತು. ಶಿವನೂ ಬೇರೆ ಆದ, ಪಾರ್ವತಿನೂ ಬೇರೆ ಆದಳು, ಮನ್ಮಥನೂ ಸತ್ತೋದ, ರತಿನೂ ಗೋಳಾಡೋದು. ಇಷ್ಟೆಲ್ಲ ಆಗ್ಬೇಕಾಗಿತ್ತ ಕತೆ. ಈ ದ್ರೌಪದಿ ಅವತ್ತೇ ಹುಟ್ಟಿದ್ರೆ ಈ ಕಥೆಯೇ ನಡೀತಾ ಇರಲಿಲ್ಲ. ಹೌದಾ? ಆಹಾ, ಸಾಕು. ಗೌತಮ ಮುನಿಯ ಮುಳುಸಿನ ಕಾಕು ನೋಡಿ. ಗೌತಮ ಏನ್ ಮಾಡ್ದ? ತನ್ನ ಆತ್ಮೋದ್ಧಾರಕ್ಕೆ ತಪಸ್ಗೋದ, ಹೆಂಡತಿ ಬಿಟ್ಟು. ಆ ಹೆಂಡತಿ ಏನ್ ಮಾಡ್ಬೇಕ್ರಿ? ಪ್ರಾಪ್ತ ವಿಷ್ಣುಳು ಅವಳು ಬಾಬಾ ಕೇಳಿದ್ರು. ಅವಳು ಒಂದೇ ಪ್ರಶ್ನೆ ಮಾಡೋದು ರಾಮನನ್ನ, ನೀನೇ ಸೃಷ್ಟಿ ಮಾಡಿರೋದು, ನೀನೇ ಸೌಂದರ್ಯವನ್ನು ಕೊಟ್ಟಿರೋದು, ನೀನೇ ನನ್ನ ಮನಸ್ಸಿನಲ್ಲಿ ಆಸೆನೂ ಹುಟ್ಟಿರೋದು. ಆಸೆ ಇಲ್ಲದ್ರೆ ಮನುಷ್ಯ ಬದುಕಕ್ಕಾಗತ್ತ? ಮನ್ಮಥ ಅಂದ್ರೆ ಆಸೆ. ರೂಪವನ್ನು ಕೊಟ್ಟಿದೀಯ, ಆಸೆಯನ್ನು ಬಯಕೆಯನ್ನು ಕೊಟ್ಟಿದೀಯ. ದೇವೇಂದ್ರನಂಥವನೇ ನನ್ನ ಮನೆ ಬಂದ ಗೊತ್ತಿತ್ತು, ಆಗ ಅವನನ್ನು ಕೂಡು, ನೀ ಮಾಡಿದ್ದೆ ತಪ್ಪು ಅಂದ್ರು ರಾಮನಿಗೆ. ರಾಮ ಉತ್ತರ ಕೊಡಲ್ಲ, ಅವನು ವಿಶ್ವಾಮಿತ್ರ ಕೈಲಿ ಕೊಡಿಸ್ತಾನೆ, ಅದು ಬೇರೆ ವಿಚಾರ. ಅದನ್ನು ಡಿ ವಿ ಜಿಯವರು ಬಹಳ ಸೊಗಸಾಗಿ ರಾಮ ಪರೀಕ್ಷೆಯಲ್ಲಿ ಬರೀತಾ ಹೋಗ್ತಾರೆ. ಅದನ್ನೇ ಹೇಳ್ತಾರೆ, ಸಾಕು ಗೌತಮ ಮುನಿಯ ಮುಳಿಸಿನ ಕಾಕು, ಅಹಲ್ಯನೂ ಅಷ್ಟೇ ಸುಂದರಿ. ಹಲ್ಯ ಅಂದ್ರೆ ರೂಪ, ಆ ರೂಪಕ್ಕೆ ಸಾರಿ ಸರಿಸಾಟಿಯಾದಂಥ ರೂಪವೇ ಇರುವಂತೆ. ನೇಗಿಲು ಅಂತೂ ಒಂದು ಅರ್ಥ ಇದೆ, ಹಲ ಅಂದ್ರೆ ನೇಗಿಲು ಅಂತ ಅನ್ನೋದು. ಅಂತಹ ಶ್ರೇಷ್ಠರಾದಂತಹ ಸೃಷ್ಟಿ ಮಾಡಿದಂತಹ ಬ್ರಹ್ಮ ಯೋಚನೆ ಮಾಡೋದಂತೆ, ಒಬ್ಬ ಗೊಡ್ಡ ಸನ್ಯಾಸಿ ಕೊಟ್ಬಿಟ್ರೆ ಇವ್ರು ಹೇಗೆ ಬದುಕಬಹುದು ಅಂತ ಕೊಟ್ಟನಂತೆ. ಸದಾ ಮೂಗು ಹಿಡ್ಕೊಂಡು ತಪಸ್ಸು ಮಾಡುವಂತ ಗಂಡನ್ ಕೊಟ್ರೆ ಈ ರೂಪಸಿಯಾದಂಥ ಹುಡುಗಿ ಹೇಗೆ ಬದುಕ್ಬೋದು ಬದುಕ್ಬೋದು ಅಂತ ಪರೀಕ್ಷೆ ಮಾಡಕ್ ಕೊಟ್ಟನಂತೆ. ಅವನೇನ್ ಮಾಡ್ದ, ಒಬ್ಬ ಮಗ ಹುಟ್ಟಿದ ತಕ್ಷಣ ನಡೀತಿದ್ದ ಕಡೆ ಬಿಟ್ಬಿಟ್ಟು ಏನಾರು ಮಾಡ್ಕೊಳ್ಳಿ ನೀವು ಅಂತ. ಆ ಗೌತಮನ್ನು ತರ್ತಾರೆ ನಮ್ಮ ಕುಮಾರವ್ಯಾಸ. ಆ ಅವನು ಕೋಪ ಮಾಡ್ಕೊಂಡು ಹಲೆ ಬಿಟ್ಟು ಹೋಗಿದ್ದು, ಆಮೇಲೆ ಬಂದಿದ್ದು, ಆಮೇಲೆ ಸಂಸಾರ ಮಾಡಿದ್ದು, ಅದೆಲ್ಲ ಬೇರೆ ಕಥೆ. ನಾಕಪತಿ ದೇವೇಂದ್ರ ತನ್ನ ಹೆಂಡತಿಯನ್ನೆಲ್ಲ ನೋಡಿ ಹೇಳ್ತಾ ಇದ್ದಾನಂತೆ, ನಗ್ ನಗ್ತಾ ಇದ್ದ. ನೋಡಿದ್ರ ಎಂತೆಂಥ ಕೆಲಸ ಎಲ್ಲ ಆಗೋಯ್ತು, ಆ ಕೆಲಸ ಎಲ್ಲ ಆಗ್ತಿರ್ಲಿಲ್ಲ ದ್ರೌಪದಿ ಅವತ್ತೆ ಹುಟ್ಟಿದ್ರೆ ಅಂತ ಹೇಳ್ತಾ ಇದ್ದಾನಂತೆ.
ಹೀಗೆ ಒಬ್ಬರನ್ನು ಹೇಳ್ತಾ ಇದ್ದಾರೆ. ಅದಕ್ಕೆ ಒಬ್ಬರು ಹೇಳ್ತಾರೆ, ಚೆಲುವಿನ ಕರುವಿನೆರಕ ವಿಠಲ ಪುಣ್ಯದ ಪರಿಣತಿ ಕಾಮುಕರ ಭಾಗ್ಯದ ಕಲ್ಪತರು ಫಲ ಸ್ಮರಣ ವಿಜಯಧ್ವಜ ಮನ್ಮಥ ಪರಮಶಾಸ್ತ್ರದ ಮೂಲ ಮಂತ್ರ ಅಂತ ಹೊಗಳ್ತಾ ಇದ್ದಾರಂತೆ ಅವಳನ್ನ. ಮುನಿಗಳೆಲ್ಲ ಅನ್ಕೊಂಡಂತೆ ತುಂಬಾ ದುಡುಕ್ಬಿಟ್ವಿ ನಾವು, ಛೇ ತುಂಬಾ ಅನ್ಯಾಯ ಆಗೋಯ್ತು ನಮ್ಮ ಜೀವನದಲ್ಲಿ. ಅಲ್ಲ, ನಾಲ್ಕನೇ ಆಶ್ರಮ ತಗೋ ತಗೊಳ್ಳೇಬಾರ್ದಾಗಿತ್ತು. ಬ್ರಹ್ಮಚರ್ಯ ಆದ್ಮೇಲೆ ಗೃಹಸ್ಥಾಶ್ರಮಕ್ಕೆ ಹೋಗ್ಬೇಕಾದ್ರೆ ದ್ರೌಪದಿ ಮದುವೆ ಮಾಡ್ಕೊಂಡು ಇರ್ಬೋದಾಗಿತ್ತು. ಈ ಸನ್ಯಾಸಿಗಳಾಗಿ ಮದುವೆ ಮಾಡ್ಕೊಂಡು ಹೋಗಿ ಬಂದಿದ್ದಾರೆ ಬೇಕಾದಷ್ಟು ಜನ, ಎಲ್ಲರೂ ಎಲ್ಲರೂ ಬಂದಿದ್ದಾರೆ ದ್ರೌಪದಿ ನೋಡ್ಬೇಕು ಅಂತ. ದ್ರೌಪದಿ ಎಲ್ಲಿತ್ತಲೋ ಕೃಷ್ಣ ಬರ್ತಾನೆ ಅಂತ ತುಂಬಾ ಜನಕ್ಕೆ ಗೊತ್ತಿತ್ತು. ಕೃಷ್ಣ ಬಂದೇ ಬರ್ತಾನೆ, ಅವನು ನೋಡಿದಾಗ ಆಗತ್ತೆ ಅದು ಬಂದಿದ್ದಾರೆ ಅನೇಕ ಜನರು. ತಪಸ್ ಮಾಡಿರ್ತಾರೆ, ತಪಸ್ಶಕ್ತಿ ಇರುತ್ತಲ್ವ. ಅಂತಹ ಚಂದ್ರಾನನೆಯನ್ನ, ಚೆನ್ನೆಯನ್ನ, ಸಂಪನ್ನೆಯನ್ನ ನೋಡಕ್ಕೆ ಬಂದವರೆಲ್ಲ ಅಬ್ಬಬ್ಬ ಏನು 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 ಬಂಟಿಂಗ್ಸು, ಏನು ಅಲಂಕಾರ, ಸಭಾಭವನ, ಅದ್ರ ಜೊತೆಗೆ ಹುಡುಗಿ ಎಷ್ಟು ಅಲಂಕಾರ, ಅವ್ರ ಜೊತೆ ಇರೋರೆಲ್ಲ ಎಷ್ಟು ಚೆನ್ನಾಗಿದ್ದಾರೆ, ಎಲ್ಲರೂ ನೋಡ್ತಾ ಇದ್ದಾರಂತೆ. ಅದಕ್ಕೆ ಒಬ್ರು ಸಾಧು ಹೇಳೋದಂತೆ, ಪಟ್ಟಣ ಹುಡುಗಿ ಮದುವೆ ಮಾಡ್ಕೊಂಡ್ರೆ ಅಥವಾ ಹಳ್ಳಿ ಹುಡುಗಿ ಮದುವೆ ಮಾಡ್ಕೊಂಡ್ರೆ ಸಿಕ್ ಎಲ್ಲಿ ಸುಖ ಸಿಕ್ಕತ್ತೆ ಅಂತ ಪ್ರಶ್ನೆ ಮಾಡೋದಂತೆ ಆ ಸಾಧನ. ಆ ಸಾಧು ನೀವು ಮೂರು ತಪ್ಪು ಹೇಳ್ತಿದೀಯ ಅಂತ. ಏನ್ ಮೂರು ತಪ್ಪು? ಮದುವೆ ಆದ್ರೆ ಸುಖ ಸಿಕ್ಕತ್ತೆ ಅಂತ ಯಾರು ನಿನಗೆ ಹೇಳಿದ್ದು? ಎರಡನೇ ಪ್ರಶ್ನೆ, ಈ ಪ್ರಶ್ನೆಯನ್ನ ಸನ್ಯಾಸಿ ಕೇಳ್ತಿದೀಯಲ್ಲ ನೀನು. ಮೂರನೇ ಪ್ರಶ್ನೆ, ಉತ್ತರ ಗೊತ್ತಿದ್ರೆ ನಾನು ಯಾಕೆ ಸನ್ಯಾಸಿ ಆಗ್ತಿದ್ದೆ? ಮದುವೆ ಆ ಹೊಸದಲ್ಲಿ ಇರುವಂತಹ ಸಂತೋಷ ಕಡೆ ತಕ್ಷಣ ಇಟ್ಕೊಂಡ್ರೆ ಮಾತ್ರ ದಾಂಪತ್ಯದ ಸುಖ. ಇಬ್ರಿಗೂ ವಯಸ್ಸಾಗಿರುತ್ತಲ್ವ, ಹಾಗಾಗಿ ಇಬ್ರು ಮಾಗಿದ ಹಣ್ಣಾಗ್ತಾರೆ ಅವಾಗ. ಕಡೆಯ ತನಕ ಹಾಗೆ ದಾಂಪತ್ಯ ಜೀವನ ನಡೆಸುವಂತಹ ದಂಪತಿಗಳಿಗೆ ಖಂಡಿತ ಕಡೆ ತನಕ ಸುಖ ಇರುತ್ತೆ. ಅರ್ಧದಲ್ಲೇ ಬಿಟ್ಟು ಹೋಗೋದು, ಅರ್ಧದಲ್ಲೇ ಬೈದಾಡೋದು, ಅರ್ಧದಲ್ಲೇ ಡೈವೋರ್ಸ್ ಕೊಡೋದು, ಅದೆಲ್ಲ ಮಾಡಿದಾಗ ಅಸುಖ ಆಗುತ್ತೆ ಅಷ್ಟೇನೆ. ಮದುವೆನೇ ಆದಾಗ ಪ್ರಪಂಚ ನಡೀಬೇಕಲ್ಲ, ಪ್ರಪಂಚ ಮುಂದಕ್ಕೆ ಹೋಗ್ಬೇಕಲ್ಲ, ಅದು ಬ್ರಹ್ಮನ ನಿಯಮ. ಅದು ಗಂಡು ಹೆಣ್ಣುಗಳು ಒಟ್ಟಿಗೆ ಇರಬೇಕು ಅನ್ನೋದು. ಆ ಆ ನೆಲೆಯಲ್ಲಿ ಬ್ರಹ್ಮ ಸೃಷ್ಟಿಯನ್ನು ಮಾಡಿದ್ದಾರೆ. ಬ್ರಹ್ಮ ಸೃಷ್ಟಿ ಮಾಡುವ ದೇವ ದೇವಿ ಭಾಗವತಲ್ಲಿ ಹೇಳ್ತಾನೆ, ತುಂಬಾ ಒಳ್ಳೊಳ್ಳೆ ಮನೆ ಮನುಷ್ಯರನ್ನ ಸೃಷ್ಟಿ ಮಾಡ್ಬಿಡ್ತಾರೆ. ಅವ್ರು ಸದಾ ಕಾಲ ತಪಸ್ಸು ಕೂತ್ಬಿಟ್ಟಿರ್ತಾರೆ. ಬೇಜಾರಾಯ್ತಂತೆ ಬ್ರಹ್ಮನಿಗೆ, ಬರೀ ಕಣ್ಣು ಮುಚ್ಕೊಂಡೇ ಕೂತಿದ್ರು ಏನ್ರಿ, ಏನು ಒಬ್ರದ್ದು ಏನು ಸಂಬಂಧನೇ ಇರಲ್ವಲ್ಲ, ಅವ್ರು ಮಾಡೋರು ಕೂತಿರೋದು, ಒಬ್ರನ್ನೊಬ್ರು ನೋಡೋವಾಗೆ ಏನು ನಡೆಯಲ್ಲ. ಅವಾಗ ಯೋಚನೆ ಮಾಡೋದಂತೆ, ಬರೀ ಗಂಡು ಸೃಷ್ಟಿ ಮಾಡಬಾರ್ದಾಗಿತ್ತು, ಹೆಣ್ಣು ಸೃಷ್ಟಿ ಮಾಡಬೇಕು ಅಂತ ಮಾಡೋದಂತೆ. ಆಮೇಲೆ ಹೆಣ್ಣಿಗೆ ಆಸೆ ಹುಟ್ಟಿಸಿ ಗಂಡಿಗೂ ಬಯಕೆ ಹುಟ್ಟಿಸಿ ಎಲ್ಲರನ್ನು ಒಂದು ಮಾಡೋದಂತೆ.
ಹಾಗೆ ಬ್ರಹ್ಮ ಯೋಚನೆ ಮಾಡ್ಬೇಕಾಯ್ತು, ಬ್ರಹ್ಮನೇ ಯೋಚನೆ ಮಾಡ್ಬೇಕಾಯ್ತು. ನಾವು ಯೋಚನೆ ಮಾಡಬಾರ್ದ, ಜೀವನವನ್ನು ಹೇಗೆ ಮಾಡಬೇಕು ಅಂತ ಖಂಡಿತ ಮಾಡ್ಬೇಕಾಗತ್ತೆ. ಅದಕ್ಕೆ ತುಡುಕ್ಬಿಟ್ವಿ ಅಂತ ಅವರೆಲ್ಲ ಅನ್ಕೋತಾ ಇದ್ದಾರಂತೆ. ಅಯ್ಯೋ ಅವತ್ತೇ ಹುಟ್ಟಿದ್ರೆ ಚೆನ್ನಾಗಿರ್ತಿತ್ತು, ಅಯ್ಯೋ ಸಾಕು ವರ್ಣನೆ, ಮುಂದೆ ಕತೆ ಹೇಳ್ರಿ ಅಂತ ಹೇಳ್ತಿದ್ದಾರೆ. ಯಾರು?
ವರ್ಣನೆ ಇದೇ ತುಂಬಾ ಚೆನ್ನಾಗಿದೆ.
ವೈಶಂಪಾಯನ ಮಹರ್ಷಿಗಳು. ಮುಂದಿನ ಕತೆ ಕೇಳಯ್ಯ, ಸಾಕು ಅವ್ರು ವರ್ಣನೆ ಮಾಡಿದ್ದು, ನಾವೆಲ್ಲ ಬರೀ ಸೀನಿಯರ್ ಸಿಟಿಸನ್ಸ್ ಇರೋದು, ಬೇಕಿಲ್ಲ ನಮಗೆ ಅದು ಹೇಳು ಮುಂದಿನ ಕತೆನ.
ಇಲ್ಲ ಇಲ್ಲ, ಇದೇ ತುಂಬಾ ಚೆನ್ನಾಗಿದೆ ನಮ್ಗೆ. ಮಹಾಭಾರತದಲ್ಲಿ ಕೂಡ ಈ ತರ ಓದ್ಲಿಲ್ಲ ನಾವು. ಓದಿದ್ರು ಗಮನ ಇಲ್ಲ, ಅರ್ಥ ಆಗ್ಲಿಲ್ಲ ಅಷ್ಟೊಂದು. ಈ ಸಭೆನೇ ತಗೊಂಬಂದ್ರಲ್ಲ ನೀವು, ರಾಜ್ಯಸಭೆನೇ.
ತಂದರ ಪಾಂಚಾಲೆಯನು ಹೊನ್ನಂದಣದಲ್ಲಿ ಆಸ್ಥಾನ ಸೀಮೆಗೆ, ಮುಂದೆ ಸಿಂಹಾಸನದ ಸಾಲ ಮಹಾಮಹೀಶ್ವರರ ಸಂದಣಿಯಲಿ ಅವರವರನು ಇವರಿವರು ಎಂದು ವಿವಿ ವಿವರಿಸಬೇಕೆನುತ ದ್ರುಪದಂದನನು ಹೊತ್ತಿದನು ಕಮಲಾನನೆಯ ದಂಡಿಗೆಯ. ಪಲ್ಲಕ್ಕಿ, ಅಲಂಕಾರವಾದ ಪಲ್ಲಕ್ಕಿಯಲ್ಲಿ ದ್ರೌಪದಿಯನ್ನು ಕೂರಿಸ್ಕೊಂಡು ಸಾಲಾಗಿ ಕೂರಿಸಿದ್ದಾರೆ ರಾಜರನ್ನು ಪಲ್ಲಕ್ಕಿಯಲ್ಲಿ ಕರ್ಕೊಂಡು ಬರ್ತಾನೆ. ಅವಳೆಲ್ಲನೂ ನೋಡ್ಬಿಟ್ಟು ಯಾರಿಗೆ ಇಷ್ಟ ಆಗುತ್ತೋ ಅವಳ ವರುಣಮಾಲೆಯನ್ನು ಹಾಕ್ಬೇಕು. ಹಾಗೆ ಕರ್ಕೊಂಡು ಬರ್ತಾ ಇರ್ಬೇಕಾದ್ರೆ ಅವನು ಹೇಳ್ತಾನೆ, ಇಂತಿಂತಹ ದೇಶದ ರಾಜರು, ಇಂತಿಂತಹ ಅವ್ರ ಮಕ್ಕಳು, ಇವ್ರ ಹತ್ರ ಇಷ್ಟು ರಾಜ್ಯ ಇದೆ, ಇಷ್ಟು ಬೊಕ್ಸ ಇದೆ, ಈ ದೇಶಕ್ಕೆ ರಾಜ ಅವನು, ಅವ್ರಿಗೆ ಎಷ್ಟು ಮಕ್ಕಳು, ಅವ್ರಿಗೆ ಯಾರ್ಯಾರು ದಾಯಾದಿಗಳು, ಅವ್ರಿಗೆ ಯಾರ್ಯಾರು ನೆಂಟರು, ಅವನ ಸೈನ್ಯ ಎಷ್ಟಿದೆ, ಎಲ್ಲವನ್ನ ವರ್ಣನೆ ನಾಳೆ ಮಾಡ್ತಾನೆ. ನಮಸ್ಕಾರ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.